ಸರ ನಾನ್ರಿ ಮಾಜಿ ಮೆಂಬರ್ ಮೈಲಾರಿ ಮಾತಾಡುದ್ರಿ.
ಯಾ ಸೊಳೆ ಮಗ ಹೇಳ್ದವ?
ವಾದ ಎಲೆಕ್ಷನ್ದಾಗ ಎಲ್ಲಾರು ಕೂಡಿ ಕೆಡವಿದ್ರಲ್ಲ ನನ್ನ.
ಹೌದಾ?
ನೀನ ಬಚ್ಚಲ್ ಗುಂಡಿ ಕಟ್ಟಿಸ್ದಾಗ ಮೆಂಬರ್ ಯಾರಿದ್ರು?
ಮಂಜಾವ್ರಿ.
ಮಂಜಿ ಮಂಜಿ ಹುಳ ಕಬ್ಬಡ್ ಬುಟ್ಟಿ ತಾಳ.
I am Rajavali. Jai D boss, Jai Appu boss, ಸಲಾಮ್ ರಾಕಿ ಬಾಯ್.
ಇನ್ನು ಮೂರು ತಿಂಗಳದಾಗ ಈ ಮಗ ರಾಜೀನಾಮೆ ಕೊಟ್ಟು ಹೊಳ್ಳಿ ಇಲೆಕ್ಷನ್ ಅನೌನ್ಸ್ ಆಗಂಗೆ ಮಾಡಲಿಲ್ಲ ಅಂದ್ರೆ ನನ್ನ ಹೆಸರ ಕರಿಬೇಡ.
ಅವನವನ ಮೆಂಬರಿಗೆ ನೆಮ್ಮದಿನ ಇಲ್ದಂಗ ಆಗೈತೆ, ಸಂಡಾಸ್ಕು ಕುಂದ್ರಾಕ್ ಬಿಡಂಗ.
ಯಾವ ಭಾಡಗಳು ಓಟ್ ಹಾಕಾರಸ್ತಂದ್ರೆ ಇಟ್ಟೈತಿ ಇವ್ರ ಹಣೆ ಬರ.
ನಿಂಗವ್ವ, ನಿನ್ನ ಮಾತು ನಾವು ವಾಪಸ್ ತಗೋ ನೀನು.
ಇದ್ಕಿದ್ದಂಗ ಹೇಳಿದ್ರ ಇಟ್ಟಂಗ ಆಗೈತೆ ಅಂತ.
ಮಾಜಿ ಮೆಂಬರ್ ಆದ್ರ ಮನ್ಯಾಗ ಅದಾನ ಬೇ, ಹಾಲಿ ಮೆಂಬರ್ ಆದ್ರ ಹೇಳಕ್ ಕುಂತಾನ.
ಸಣ್ಣಗ ಬಂದ್ ನೀರರ ಅನಸು ನನಗ.
ಏ ಹೋಗ್ರಿಪ್ಪ.
ನಮ್ಮೂರ್ ಮೆಂಬರ್ ಆಗಿ ಅಲ್ಲಿ ಹೋಗಿ ಎಲ್ಲ ಕುಂಡಿರ್ತೀರಲ್ಲ, ನಾಚಿಗೆ ಬರೋದಲ್ಲ ನಿಮ್ಗೆ.
ಮಂಜ, ಈಗಿರೋ ಮೆಂಬರ್ ಕೂಟಿಲ್ಲ ಅಂತ ಹೌದಾ?
ನನಗರ ಏನ್ ಗೊತ್ತು?
ಯಾರ್ ಲೇಕಿ ಎಲ್ಲಿಂದ ಹಿಡ್ಕೊಂಡ್ ಬಂದಿಕ್ಕಿನ್ನ?
ಮೆಂಬರ ನಾನ್ರಿ ನಿಂಗವ.
ಈ ವರ್ಷ ಏನಾರ ಮನಿ ಪಟ್ಟಿ ಕಟ್ಲಿಲ್ಲ ಅಂದ್ರ ನೀರಿನ ಕಲೆಕ್ಷನ್ ಕಟ್ ಮಾಡ್ತಾರ, ರೇಷನ್ ಕಾರ್ಡ್ನ ರದ್ದು ಮಾಡ್ತೇನೆ ಅಂತ ಹೇಳಿ ಹೋಗ್ಯಾರ ಅಂತ ಹೇಳ.
ಅದೇನ ಮನಿ ಪಟ್ಟಿ ಕಟ್ಟಿಲ್ಲ ಅಂತಲ್ ನೀ ಇದಿರ್ದ, ಅದಕ್ಕ ನೀರಿನ ಕಲೆಕ್ಷನ್ ಮತ್ ರೇಷನ್ ಕಾರ್ಡ್ ರದ್ದು ಮಾಡ್ತಾನೆ ಅಂತ ಹೇಳೋದ್ ನೋಡವ.
ನಾವೇನಾರ ಕೇಳಿದ್ರ ಅವ್ರ ಏನಾರ ಹೇಳಿ ನಮ್ ಬಾಯಿ ಮುಚ್ಚಿಸ್ತಾರ.
ಆಯ್ತ್ ತಗೋರಿ, ಉಂಡ್ ಬಂದ್ ಮಕ್ಕೋರಿ ಈಗ.
ಈ ಕುಡುಕ್ ಮಂಜ ಗ್ಯಾಪ್ನ್ಯಾಗ ಮಾಸ್ಟರ್ ಪೀಸ ಹಿಡ್ದ ನಾನು.
ಹಾಕ್ರ್ಯಾ ಹೋದಳಲ್ರಿ ಹಾಳಾಗಿ ಯಾವನ ಬೆನ್ ಹತ್ತಿ.
ನರ ಸತ್ತ ನನ್ನ ಮಕ್ಕಳೆಲ್ಲ ಊರ್ ಮೆಂಬರ್ಗಳಾದ್ರೆ ಹಿಂಗ ಮನುಷ್ಯರಲ್ಲ, ನಾಯಿ ನಾಯಿ ನರಿನ ಹೆದರಂಗಿಲ್ಲ ಇವ್ರಿಗೆ.
ಹೌದ, ನಾವು ನರ ಸತ್ತವ್ರ ಮೆಂಬರ್ ಆಗೇವಿ. ಇವನ್ ನರ ಜೀವಂತಿದ್ದಾವ ಎಲೆಕ್ಷನ್ ಒಳಗ ಸೋತ್ ಬಕ್ಕಬಾರ್ಲೆ ಬಿದ್ದು ಮಾಜಿ ಮೆಂಬರ್ ಆಗ್ಯಾನ.
ನೋಡವ್ವ ತಂಗಿ, ನಿನ್ನ ಗಂಡ ಮಾಡೋದು ಸರಿ ಏನು?
ಮೆಂಬರ್ ಆಗಾಕ ಖದರ್ ಖದರ್ ಇರ್ಬೇಕ.
ಅಯ್ಯ ನನ್ನ ಖದರ, ನಾನು ತೋರಿಸ್ತೇನೆ ನನ್ನ ಖದರ್ನ.